ಸರಿ.
ನೋಡಿ, ಪ್ರತಿಯೊಬ್ಬರು ಸಹ ಈ ವಿಡಿಯೋವನ್ನು ನೋಡಲೇಬೇಕಾಗ್ತದೆ. SC ST ಅವರ ಜಮೀನನ್ನು ಕೊಂಡ್ಕೋಬಾರ್ದು ಯಾಕೆ ಅಂತ ಒಂದಷ್ಟು ವಿಡಿಯೋಗಳಲ್ಲಿ ನಾನು ನಿಮಗೆ ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇವತ್ತು AC ಮತ್ತು DC ಕೋರ್ಟಲ್ಲಿ ಯಾವ ರೀತಿ PTCL ಆ್ಯಕ್ಟಲ್ಲಿ DC ಅವರು ಮತ್ತು AC ಅವರು ಆರ್ಡರ್ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಏನು ಆರ್ಡರ್ ಶೀಟ್ ಪ್ರಕಾರವಾಗಿ ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದಯಮಾಡಿ ಪ್ರತಿಯೊಬ್ಬರು ಸಹ ಈ ವಿಡಿಯೋ ನೋಡಿ. ಒಂದು ಜಮೀನು ಮತ್ತು ಒಂದು ಸೈಟಿಗೆ ಸಂಬಂಧಿಸಿದಂತೆ ನೀವು ಖರೀದಿಗೆ ತಗೊಳ್ಳುವಾಗ ಜಮೀನಿನ ಮೂಲ ದಾಖಲೆಗಳನ್ನು ನೀವು ಒಬ್ಬ ಲಾಯರನ್ನು ಸಂಪರ್ಕ ಮಾಡಿ, ವಕೀಲರನ್ನ ಸಂಪರ್ಕ ಮಾಡಿ, ನೀವು ಲೀಗಲನ್ನು ತಗೊಳ್ದಲ್ಲೇ ದಯಮಾಡಿ ಯಾವುದೇ ಕಾರಣಕ್ಕೂ ಲೇಔಟಲ್ಲಿ ಸೈಟ್ಗಳನ್ನಾಗಿರ್ಬೋದು ಜಮೀನುಗಳನ್ನು ಕೊಂಡ್ಕೊಳ್ಬೇಡಿ. ಆಮೇಲೆ ಈಗ PTCL act ಏನು ಹೇಳುತ್ತೆ ಅಂತ ನಾನು ನಿಮಗೆ ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಇದು ತೋರ್ಸಮ್ಮ ನೋಡಿ ಸ್ನೇಹಿತರೆ, ಇದೇನಾಗುತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿರುವಂಥದ್ದು. ಇದು ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ. ಒಂದು ಇದೆಲ್ಲ ಮಾರ್ಕೌಟ್ ಮಾಡಿದ್ದೀನಿ, ಇವೆಲ್ಲ ತೋರಿಸ್ಬಾರ್ದು. ಇದೊಂದು ಗ್ರಾಮದ ಸರ್ವೆ ನಂಬರ್. ಇದರ ಪೈಕಿ ಒಂದಿಷ್ಟು ಗುಂಟೆಯನ್ನು ಜಮೀನನ್ನು ಕ್ರಯ ಮಾಡಲು ಅನುಮತಿ ಕೋರಿ ಜಿಲ್ಲಾಧಿಕಾರಿಯವರಿಗೆ ಅರ್ಜಿಯನ್ನು ಹಾಕಿರ್ತಾರೆ. ಬೆಂಗಳೂರು ನಮ್ಮ DC ಸಾಹೇಬ್ರಿಗೆ ಒಂದು ಅಪ್ಲಿಕೇಶನನ್ನು ಹಾಕಿರ್ತಾರೆ. ನಾವು SC ST ಇದ್ದೀವಿ, ಕೆಲವೊಂದು ಕಾರಣಗಳಿಗೋಸ್ಕರ ನಾವು ಜಮೀನನ್ನು ಮಾರಾಟ ಮಾಡ್ತಾ ಇದ್ದೀವಿ, ನಮಗೆ ಗ್ರ್ಯಾಂಟನ್ನು ಮಾರಾಟ ಮಾಡೋದಕ್ಕೆ ಅವಕಾಶವನ್ನು ಕೊಡಿ. ಇದು ಸೇಲ್ ಪರ್ಮಿಷನ್ ಅಪ್ಲಿಕೇಶನ್ಸ್ ಅಂತ ನಾವು ಕರಿತೀವಿ ಇದನ್ನು. ಇದು ಬಂದು DC ಅವರು ಕೊಟ್ಟಿರುವಂಥದ್ದು, DC ಆಫೀಸಿಂದ ಎಂಡೋರ್ಸ್ಮೆಂಟ್ ಅಂತೀವಿ ಇದನ್ನು. ನೋಡಿ, ಮೇಲ್ಕಂಡ ವಿಷಯದ ಬಗ್ಗೆ ಈ ಗ್ರಾಮದ ವಾಸಿಗಳಾದ ಇಂಥವರು ಮನವಿ ಸಲ್ಲಿಸಿ ಈ ಥರ ಗ್ರಾಮದ ಈ ಇಷ್ಟು ಜಮೀನನ್ನು ತೋಟಿನಮ್ತಿ ಅಂದರೆ ಇದು ಮಂಜೂರಿ ಆಗಿರುತ್ತದೆ. ಈ ಥರ ಜಮೀನನ್ನು ಮಾರಾಟ ಮಾಡ್ಕೊಳ್ಳೋದಕ್ಕೆ ನಮಗೆ ಅನುಮತಿ ಕೊಡಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಇಲ್ಲೊಂದು ಅಪ್ಲಿಕೇಶನನ್ನು ಹಾಕ್ತಾರೆ. ಇದು 1998ರಲ್ಲಿ ಸರ್ಕಾರ SC STಗಳ ಪರವಾಗಿ ಒಂದು ಉಳುಮೆ ಮಾಡಿಕೊಂಡು ಜೀವನ ಮಾಡಲಿ ಅಂದ್ಬಿಟ್ಟು ಒಂದು 3 ಎಕರೆ 4 ಎಕರೆ ಜಮೀನನ್ನು ಕೊಟ್ಟಿರ್ತಾರೆ. ಮರುಮಂಜೂರು ಆಗಿರುತ್ತದೆ. 1998ರಲ್ಲಿ ಮರುಮಂಜೂರಾತಿಯಾಗಿ ಹೊಸ ಸರ್ವೆ ನಂಬರ್ ಆಗಿ ಬದಲಾವಣೆಯಾಗಿ ಇವರ ಹೆಸರಿನಲ್ಲಿ RTC, EC, MR ಎಲ್ಲ ಇದಾಗಿರುತ್ತೆ. ದುರಸ್ತಿಯಾಗಿದ್ದು ಅವರೇ ಸಾಗುವಳಿ ಮಾಡುತ್ತಾ ಸ್ವಾಧೀನ ಅನುಭವದಲ್ಲಿ ಇರ್ತಾರೆ. ಆದರೆ ಸದರಿ ಅರ್ಜಿದಾರರಿಗೆ ಒಂದಷ್ಟು ಜನ ಮಕ್ಕಳು ಇರ್ತಾರೆ, ತಂಗಿದಿರು ತಮ್ಮಂದಿರು ಎಲ್ಲ ಇರ್ತಾರೆ. ಹಾಗಾಗಿ ಇವರು ಜಮೀನಿನಲ್ಲಿ ವ್ಯವಸಾಯವನ್ನು ಮಾಡಿ ಜೀವನ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಜಮೀನನ್ನು ಮಾರಾಟ ಮಾಡೋದಕ್ಕೆ ಅನುಮತಿ ಕೋರಿ ತಹಸೀಲ್ದಾರರಿಗೆ ವರದಿ ಸಲ್ಲಿಸಿರ್ತಾರೆ. ಆದರೆ ಇಲ್ಲೇನಾಗುತ್ತೆ ನೋಡಿ, ಮಾರಾಟ ಮಾಡಲು ಅನುಮತಿ ಕೇಳಿರ್ತಾರೆ. ಬಟ್ ಆದರೆ DC ಅವರು ಏನು ಮಾಡ್ತಾರೆ, ಮೇಲ್ಕಂಡ ಜಮೀನು ಮರು ಮಂಜೂರಾತಿಯಾಗಿ 15 ವರ್ಷಗಳು ಮುಗಿದಿರಲ್ಲ, ಆದ್ದರಿಂದ ಸದರಿಯವರಿಗೆ ಈ ಕಚೇರಿಯಿಂದ ಅನುಮತಿ ನೀಡಲು ಅವಕಾಶವಿರುವುದಿಲ್ಲ.
ಅಂತೇನು ಮಾಡ್ತಾರೆ, 2010ರಲ್ಲಿ ಎಂಡೋರ್ಸ್ಮೆಂಟಾಗಿ ಕೊಡ್ತಾರೆ ಇದು. ಬಟ್ ಇವ್ರು ಏನು ಮಾಡ್ತಾರೆ, 2010ರಲ್ಲಿ ಸೇಲನ್ನು ಮಾಡಿಬಿಡ್ತಾರೆ. ಆದ್ರೂ ಸಹ ಇವ್ರಿಗೆ ತುಂಬ ಎಮರ್ಜೆನ್ಸಿ ಇರುತ್ತೆ. ಆದ್ರೂ ಒಬ್ರಿಗೆ ಇದು ಜಮೀನನ್ನು 4 ಎಕರೆ ಏನು ಬರುತ್ತೆ ಇದನ್ನು ಸೇಲನ್ನು ಮಾಡಿಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಇವರು ಸೇಲನ್ನು ಮಾಡಿದ ನಂತರ ಇವರು ಪೋತಿ ಆಗ್ತಾರೆ, ಈ ತಾತ ಸತ್ತೋಗ್ತಾರೆ. ಅವ್ರೇನು ಮಾಡ್ತಾರೆ, ಈ ಒಂದು ಆ್ಯಕ್ಟ್ ಬಂದ ನಂತರ ಇವ್ರೇನು ಮಾಡ್ತಾರೆ, ಮೊಮ್ಮಗ ರೀಸೆಂಟಾಗಿ ಕೇಸನ್ನು ಹಾಕ್ತಾರೆ. ಇದು ಹೋದ ವಾರ ಆರ್ಡ್ರ್ ಆಗಿರುವಂಥದ್ದು. ಇಲ್ಲಿ ನೋಡಿ, ಇದು ಏನನ್ನುತ್ತೆ ಅಂದರೆ ಹೋದ ವಾರ ಆರ್ಡ್ರ್ ಆಗಿರುವಂಥದ್ದು. ಇದು DC court order. ಇದು ವಾದ ವಿವಾದ ಹಾಗೂ ಕಡತದಲ್ಲಿನ ದಾಖಲೆಗಳನ್ನು ಪರಿಶೀಲಿಸಲಾಗಿ ಇಂಥ ಗ್ರಾಮದ ಸರ್ವೆ ನಂಬರ್ ಇದರಲ್ಲಿ ಇಷ್ಟು ಎಕರೆ ಜಮೀನು ದರಖಾಸ್ತು ಮೂಲಕ ಇವರಿಗೆ ಈ ಒಂದು 1998ರಲ್ಲಿ ಏನು ಮರು ಮಂಜೂರಾತಿ ಆಗಿರುತ್ತದೆ. ತದನಂತರ ಈ ಜಮೀನು ಹೊಸ ಸರ್ವೆ ನಂಬರ್ ಆಗಿ ಬದಲಾವಣೆ ಆಗಿರ್ತದೆ. ಖಾತೆ RTC MR ಎಲ್ಲ ಇರುತ್ತೆ. ಆದರೆ ಮೂಲ ಮಂಜೂರುದಾರರು ಅಂದರೆ ಅಪ್ಲಿಕೇಶನ್ ಹಾಕಿ ಅವ್ರು ಕಷ್ಟ ಇತ್ತು ಅಂತ ಮಾರ್ಬಿಟ್ರಲ್ಲ, ಅವರು ಪೋತಿಯಾದ ನಂತರ ಇವ್ರ ಮಗ ಏನು ಮಾಡ್ತಾರೆ, ಕ್ರಯ ಪತ್ರ ಮಾಡಿಬಿಡ್ತಾರೆ. ಯಾವಾಗ 2010ರಲ್ಲಿ ಇವ್ರು ಅಪ್ಲಿಕೇಶನ್ ಹಾಕಿರಲ್ಲ, ಅವ್ರು ರಿಜೆಕ್ಟ್ ಮಾಡಿದ್ಮೇಲೂ ಸಹ ಮಾರಾಟ ಮಾಡಿಬಿಡ್ತಾರೆ. ಮತ್ತು ಮೊಮ್ಮಗ ಅದೇ ಮಾರಾಟ ಮಾಡಿರೋರೇ ಕೇಸನ್ನು ಹಾಕಿದಾಗ, ಯಾಕೆಂದರೆ ಈಗ PTCL act ಬಂದಿದೆ, ಅದು ಸರ್ಕಾರ ಕ್ಲೀನಾಗಿ ಹೇಳ್ಬಿಟ್ಟಿದೆ. ಇದು ನೋಡಿ, ರವರಿಗೆ ಮಾರಾಟ ಮಾಡಿರುತ್ತಾರೆ. PTCL ಕಾಯಿದೆ ಜಾರಿಗೆ ಬಂದ ನಂತರ ಅನುಮತಿ ಪಡೆಯದೆ ಕ್ರಯಕ್ಕೆ ಪಡೆದಿರುವುದು ಕಂಡು ಬಂದಿರುತ್ತದೆ. ಯಾಕೆಂದರೆ ಸೇಲ್ ಪರ್ಮಿಷನ್ ಕೊಟ್ಟಿರಲ್ಲ, ತೊಗೊಂಡಿರಲ್ಲ ಇವರು. ಹಾಗಾಗಿ ನಮ್ಮ AC ಅವರು ಸದರಿ ಕ್ರಯಪತ್ರವನ್ನು ಅಸಿಂಧು ಎಂದು ಘೋಷಿಸಿ ಅನುಸೂಚಿತ ಜಮೀನನ್ನು ಎಲ್ಲ ಋಣಗಳಿಂದ ಮುಕ್ತಗೊಳಿಸಿ ಸರ್ಕಾರದ ವಶಕ್ಕೆ ಪಡೆದು ದರಖಾಸ್ತುದಾರರ ಮೂಲ ವಾರಸುದಾರರಿಗೆ ವಂಶವೃಕ್ಷವನ್ನು ಆಧರಿಸಿ ಮರು ಮಂಜೂರಾತಿ ಮಾಡಿ ಆದೇಶಿಸಿರುತ್ತಾರೆ. ಸದರಿ ಆದೇಶವು ಸಮರ್ಪಕವಾಗಿದೆ ಎಂದು ಅಭಿಪ್ರಾಯಿಸಿ ಈ ಕೆಳಕಂಡಂತೆ ಆದೇಶ ಮಾಡಿದ್ದಾರೆ. ಅಂದರೆ ಯಾರು ಮೊಮ್ಮಗ ಇವಾಗ ಕೇಸ್ ಹಾಕಿದಾರಲ್ಲ, ಅವರು ಸತ್ತೋಗಿದ್ದಾರೆ ಮಾರಿರೋರು. ಈಗ ಮೊಮ್ಮಗನ ಹೆಸರಿಗೆ ಖಾತೆ ಬದಲಾವಣೆ ಈಗ ಏನಾಗಿದೆ, ಇವು ಮೊಮ್ಮಗನ ಹೆಸರಿಗೆ ವಾಪಸ್ ಆಗಿದೆ ಸ್ನೇಹಿತರೆ. ಯಾಕೆ ಇದನ್ನು ನಾನು ಹೇಳ್ತೀನಿ ಅಂದರೆ, ನೋಡಿ, ಮೊನ್ನೆ ರೀಸೆಂಟಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ಏನು ಮಾಡ್ತು, 2023ರಲ್ಲಿ ನಮ್ಮ ಕರ್ನಾಟಕ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಇದನ್ನು ನಾವೇನಂತೀವಿ, SC ST act ಅಂತ ಕರಿತೀವಿ. ಇದರಲ್ಲಿ PTCL ಆ್ಯಕ್ಟಲ್ಲಿ ಏನಾಗುತ್ತಂದರೆ, ನಮ್ಮಲ್ಲಿ ಸರ್ಕಾರ ಇದನ್ನು ಕ್ಲೀನಾಗಿ ದಯಮಾಡಿ ನೋಡಿ, ಸೆಕ್ಷನ್ 5 ಅಮೆಂಡ್ಮೆಂಟ್ ಮಾಡ್ತು ಸರ್ಕಾರ. ಯಾಕಂದರೆ ನಮ್ಮಲ್ಲಿ ಈ ಹಿಂದೆ ಏನಾಯಿತು, SC ST ಪ್ರಾಪರ್ಟಿಗಳನ್ನು ಮಾರಾಟ ಮಾಡಿದ್ರೂ ಸಹ ಕೆಲವೊಂದು ಸುಪ್ರೀಂ ಕೋರ್ಟ್ ಸೈಟೇಷನ್ಸ್ಗಳು ಪಾಸಾಗಿತ್ತು. SC STಗಳು ಆ ಜನಾಂಗದವರು ಬೇಕು ಬೇಕು ಅಂತ ಮಾರ್ಬಿಡ್ತಾರೆ, ಇಲ್ಲ ಅಶಿಕ್ಷಿತರಾಗಿ ಮಾರಾಟ ಮಾಡ್ತಾರೆ, ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ. ಇದೆಲ್ಲ ಇದ್ರೂ ಸಹ ಒಂದು 15 ವರ್ಷಗಳ ಒಳಗೆ ಕೇಸ್ ಹಾಕೋಬೇಕು, ಅಥವಾ 20 ವರ್ಷ, 25 ವರ್ಷ, ಮ್ಯಾಕ್ಸಿಮಮ್ 30 ವರ್ಷದ ಒಳಗಡೆ ಪ್ರಕರಣವನ್ನು ನೀವು ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಬೇಕು ಅಂತ ಸುಪ್ರೀಂ ಕೋರ್ಟ್ ಸೈಟೇಷನ್ಗಳು ಸುಮಾರು ಬಂದಿತ್ತು. ಆದರೆ ಈಗ ಏನಾಗಿದೆ ಅಂದರೆ, ನೀವು ಯಾವಾಗಾನೂ ಗ್ರ್ಯಾಂಟ್ ಆಗಿರಲಿ, ಅಂದರೆ PTCL act ಇದಾಗುವಂಥದ್ದು ಗ್ರ್ಯಾಂಟ್ ಲ್ಯಾಂಡ್ಸ್ ಮಾತ್ರ. ಯಾರಿಗೆ ಮಂಜೂರಾತಿ ಆಗಿರುತ್ತೆ ಇನಾಮತಿ ಲ್ಯಾಟು, ತೋಟಿ ಇನಾಮತಿ, ಮತ್ತೊಂದು ನೀರ್ಗಂಟಿ ಅಂತ ನಾವೇನು ಕರಿತೀವಿ, SC ST ಜನಾಂಗದವರಿಗೆ ಮಂಜೂರಾಗಿದ್ದರೆ ಯಾವಾಗಾದರೂ ಮಂಜೂರಿ ಆಗಿರಲಿ, ಅವರ ಮೊಮ್ಮಕ್ಕಳು ಇವಾಗ ಯಾರು ಬರ್ತಾರೆ ಅವರೇನಾದರೂ ಈಗಲೂ ಸಹ ಕೇಸನ್ನು ಹಾಕೋಬೋದು. ಯಾಕಂದರೆ ನೋಡಿ, ಸೆಕ್ಷನ್ 5 ಮೊನ್ನೆ ರೀಸೆಂಟಾಗಿ ಅಮೆಂಡ್ಮೆಂಟ್ ಆಗಿರೋದು, there shall be no limitation of time to invoke the provisions of this act. ಅಂದರೆ ನೀವು ಯಾವಾಗ ಬೇಕಾದರೂ ಕೇಸನ್ನು ಹಾಕೋಬೋದು. ಇಲ್ಲಿ ನೋ ಲಿಮಿಟೇಷನ್ ಅಂದರೆ 20 ವರ್ಷ, 30 ವರ್ಷ, ಇವಾಗ 1970-80ರಲ್ಲಿ ಮಾರಾಟ ಮಾಡಿಬಿಟ್ಟಿರ್ತೀರ, ಈಗಾಗಲೇ 50 ವರ್ಷ ಆಗಿರುತ್ತೆ. 50 ವರ್ಷ ಆದಮೇಲೆ ಕೇಸ್ ನಿಲ್ಲುತ್ತಾ ಅನ್ನೋ ನಿಮ್ಮ ಭಯ ಏನಾದ್ರು ಇದ್ದರೆ, ಇಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿ ನೀವೇನಾದ್ರು ಮಾರಾಟ ಮಾಡಿದರೆ ಈ PTCL act ನಿಮ್ಮನ್ನು ಸಂರಕ್ಷಣೆ ಮಾಡುತ್ತೆ. ಹಾಗಾಗಿ ಸ್ನೇಹಿತರೆ, ನಾನು ಯಾವಾಗಲೂ ಹೇಳುವಂಥದ್ದು, SC ST ಜಮೀನುಗಳನ್ನು ತಗೊಳ್ಳುವಾಗ ನಮ್ಮಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಲೇಔಟ್ಗಳನ್ನು ಮಾಡುವಾಗ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ಇಲ್ಲಿ ಕಾನೂನು ಅವರಿಗೆ ಒಂದು ಗ್ರ್ಯಾಂಟ್ ಲ್ಯಾಂಡ್ಗಳನ್ನು ಕೊಟ್ಟು ವ್ಯವಸಾಯವನ್ನು ಮಾಡಿಕೊಂಡು ಉದ್ಧಾರ ಆಗಲಿ ಅಂದ್ಬಿಟ್ಟು ಕೊಟ್ಟಿರ್ತಾರೆ. ಆದರೆ ಕೆಲವೊಂದು ಕಾರಣಗಳಿಂದ ಅವರು ಮಾರಾಟವನ್ನು ಮಾಡ್ಕೊಳ್ತಾರೆ. ಸೇಲ್ ಪರ್ಮಿಷನ್ ಇಲ್ಲ ಅಂದರೆ ದಯಮಾಡಿ ಯಾರೂ ಕೂಡ ತೊಗೊಳ್ಬಾರ್ದು. ನೀವು ಮಾರಾಟ ಮಾಡೋರು ಸಹ ಸೇಲ್ ಪರ್ಮಿಷನನ್ನು ತೊಗೊಂಡು ಮಾರಾಟ ಮಾಡಿ, ಸಮಸ್ಯೆ ಏನಿಲ್ಲ. ಹಾಗಾಗಿ ನೀವೇನಾರು ತುಂಬ ಕಮ್ಮಿ ದರದಲ್ಲಿ ಕೊಟ್ಟು ನೀವೇನಾರು ಮೋಸ ಹೋಗಿದ್ರೆ, ಅಕಸ್ಮಾತ್ ಕೆಲವೊಬ್ರು ಏನು ಮಾಡ್ತಾರೆ, ಸೇಲ್ ಅಗ್ರಿಮೆಂಟ್ ಮಾಡಿಸ್ಕೋತೀನಿ ಅಂದ್ಬಿಟ್ಟು ಸೇಲ್ ಡೀಡೇ ಮಾಡಿಸ್ಕೊಬಿಟ್ಟಿರ್ತಾರೆ. ಕೆಲವೊಂದು ನಾನಾ ಪ್ರಕರಣಗಳು ನಮ್ಮಲ್ಲಿ ಕಂಡು ಬರ್ತವೆ. ನೀವು ಯಾವುದೇ ಒಂದು ಸೈಟು ಜಮೀನನ್ನು ಕೊಂಡ್ಕೊಳ್ಳುವಾಗ ಮತ್ತು ಮಾರಾಟ ಮಾಡುವಾಗ ನಿಮ್ಮ ಹತ್ತಿರದ ವಕೀಲರನ್ನು ಕಾನೂನು ಸಲಹೆ ಪಡೆಯದೆ ನೀವು ಯಾವುದೇ ರೀತಿ ಸೈಟು ಜಮೀನನ್ನು ತೊಗೊಳ್ಬೇಡಿ. ಅದರಲ್ಲೂ SC STಗಳ ಇದೇನಿದೆ ನಾವು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ PTCL act ಬಂದಿದೆ ಸ್ನೇಹಿತರೆ. ದಯಮಾಡಿ ಈ ಕಾನೂನಿನ ಉಪಯೋಗವನ್ನು ನೀವು ಪಡ್ಕೊಳ್ಳಿ, ಒಳ್ಳೆಯದಾಗಲಿ. ಆಮೇಲೆ ಒಂದಷ್ಟು ಮಾಹಿತಿಗಳು ಬಂದೇ ಬರ್ತದದು. ಹಾಗಾಗಿ ನಿಮ್ಮ ಸಂರಕ್ಷಣೆಗೋಸ್ಕರ ಕಾಯ್ದೆ ಇರೋದ್ರಿಂದ ಪ್ರತಿಯೊಬ್ಬರೂ ತಗೊಳ್ಳುವಾಗೂ ಅಷ್ಟೇ, ಮಾರಾಟ ಮಾಡುವಾಗೂ ಅಷ್ಟೇ ಕಾನೂನಿನ ಉಲ್ಲಂಘನೆ ಮಾಡಿ ದಯಮಾಡಿ ಯಾರೂ ಸಹ ಖರೀದಿಯನ್ನು ಮಾಡಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.